ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಕೋವಿಡ್ ತಲ್ಲಣದ ದಿನಗಳನ್ನು ನಾವು ಎದುರಿಸ್ತಾ ಇದ್ದೇವೆ. ಈ ಹೊತ್ತಲ್ಲಿ ಆರ್ಥಿಕ ದುಸ್ಥಿತಿ ಕೂಡ ಬಹಳ ದೊಡ್ಡ ಬಿಕ್ಕಟ್ಟು ನಮ್ಮೆದುರಿಗೆ ಇರುವಂಥದ್ದು. ಆದರೆ ಇಲ್ಲಿ ಜನಸಾಮಾನ್ಯರು ದೇಶದಲ್ಲಿ ಒದ್ದಾಡ್ತಾ ಇರಬೇಕಾಗಿರುವ ಹೊತ್ತಲ್ಲೇ ಭಾರತೀಯರ ಹಣ ಸ್ವಿಸ್ ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಏರಿರುವ ಸುದ್ದಿ ಕೂಡ ಬರ್ತಾ ಇದೆ. ಏನು ಇದರ ಮರ್ಮ?
ಹೌದು, ಇವತ್ತಿನ ವರದಿಗಳ ಪ್ರಕಾರ 20,000 ಕೋಟಿಗೂ ಮೀರಿದ ಹಣ ಏನು ಸ್ವಿಸ್ ಬ್ಯಾಂಕಲ್ಲಿ ಬಂದಿದೆ ಭಾರತೀಯರಿಂದ ಅನ್ನೋದು ಇದೊಂದು ದಾಖಲೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು 10 ವರ್ಷದ ಕ್ಕಿಂತ ಹೆಚ್ಚಿನ ದಾಖಲೆ ಇದು. ಸೊ ಈ ಒಂದು ಇದೇ 2000 ನಂತರ 2 ಬಾರಿ ಮಾತ್ರ ಸ್ವಿಸ್ ಬ್ಯಾಂಕ್ ಹಣದಲ್ಲಿ ಕಡಿಮೆ ಆಗಿತ್ತು. ಅದು 2017 ಒಂದು ಸಲ ಆಗಿತ್ತು, 2011 ಅನಿಸುತ್ತೆ. ಅದಾದ ಮೇಲೆ ಕಡಿಮೆ ಆಗಲೇ ಇಲ್ಲ. ಸೊ ಈಗ ಇದು ದಾಖಲೆಯನ್ನು ನಿರ್ಮಿಸಿದೆ. ಅಂದರೆ ಭಾರತೀಯರ ಕಪ್ಪು ಹಣ, ಕಳ್ಳ ಹಣದ ಏನಿದೆ ಅದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ವಿಸ್ ಬ್ಯಾಂಕಿಗೆ ಹೋಗಿದೆ. ಸೊ ಇದರಲ್ಲಿ ಎರಡು ರೀತಿ ಇದೆ ಗೌಡ್ರೆ. ಒಂದು ಕಂಪನಿಯ ಹಣ, ಇನ್ನೊಂದು ಇಂಡಿವಿಜುವಲ್ ಆದ ಹಣ, ಇವೆರಡೂ ಹೋಗಿದೆ. ಆ ಡೀಟೇಲ್ಸನ್ನು ಸ್ವಿಸ್ ಬ್ಯಾಂಕ್ ರಿಲೀವ್ ಮಾಡಿಲ್ಲ. ಸ್ವಿಸ್ ಬ್ಯಾಂಕ್ನ ವಾರ್ಷಿಕ ವರದಿಯಲ್ಲಿ ಹೇಳಲಾಗಿದೆ ಭಾರತದ ಇಷ್ಟು ಹಣ ಬಂದಿದೆ ಅಂತ. ಸೊ ಒಂದು ಇದರ ಮೂಲಕ 2014ರಲ್ಲಿ ನರೇಂದ್ರ ಮೋದಿಯವರು ಯಾವ ಭರವಸೆಯನ್ನು, ಆಶ್ವಾಸನೆಯನ್ನು ಈ ದೇಶಕ್ಕೆ ಕೊಟ್ಟಿದ್ರೋ ಆ ದೇಶದ ಕೊಟ್ಟಂಥ ಭರವಸೆ ಆಶ್ವಾಸನೆ ಹುಸಿಯಾಗಿದೆ. ಸ್ವಿಸ್ ಬ್ಯಾಂಕ್ನಲ್ಲಿದ್ದ ಹಣವನ್ನು ಚಿಟಿಕಿ ಚಿಟಿಕಿ ಹೊಡೆಯ ಹೊತ್ತಿಗೆ ತಂದುಬಿಡ್ತೀನಿ, ಒಬ್ಬೊಬ್ಬರ ಅಕೌಂಟಿಗೆ ಎಷ್ಟು ಲಕ್ಷ?
18, 13.
15 ಲಕ್ಷ ಹಾಕ್ತೀನಿ ಅಂದರು. ನಾವೆಲ್ಲ ಸಾಮಾನ್ಯ ಜನ ಬರ್ಬೋದು ಅಂತಿದ್ವಿ. ನೀವು ನಿಮ್ಮ ಯೋಗ್ಯತೆಗೆ ಸ್ವಿಸ್ ಬ್ಯಾಂಕಿಂದ ಈ ಥರ ಹಣ ತರಕ್ಕೆ ಸಾಧ್ಯ ಆಗಿಲ್ಲ, ಬಿಟ್ಟಾಕ್ಬಿಡಿ. ಆದರೆ ಅದರ ಜೊತೆಗೆ ದೇಶದ ಆರ್ಥಿಕ ಸ್ಥಿತಿ ಇದೆಯಲ್ಲ, ಅದು ಯಾವ ಹಂತಕ್ಕೆ ಬಂದಿದೆ ಅಂತ. ಆರ್ಥಿಕ ಸ್ಥಿತಿಯ ನಿರ್ವಹಣೆಯಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದ್ರಲ್ಲಿ ನಾವು ಯಾವ ರೀತಿಯ ಅನುಮಾನವೂ ಕೂಡ ನಮಗೆ ಬೇಕಾಗಿಲ್ಲ. ಯಾಕಂದರೆ ಆರ್ಥಿಕತೆ ಅಂದರೆ ರಾಜಕಾರಣಿಗಳು ನಡೆಸೋದಲ್ಲ, ನೀವು ನಿಮ್ಮ ಸುತ್ತಮುತ್ತಲು ಎಂಥವ್ರನ್ನ ಇಟ್ಕೋತೀರಿ ಅಂತ. ಆರ್ಥಿಕ ತಜ್ಞರು ಯಾರಿರ್ತಾರೆ ಅಂತ. ನಿಮ್ಮ ವಿಶ್ವದ ಯಾವುದೇ ಡೆಮೋಕ್ರಸಿಯಲ್ಲಿ ತಗೊಳ್ಳಿ, ಅಲ್ಲಿ ಶ್ಯಾಡೋ ಕ್ಯಾಬಿನೆಟ್ ಅಂತಿರುತ್ತೆ. ಇಂಗ್ಲೆಂಡ್ನ ಮಾದರಿ ಇದೆಯಲ್ಲ ಶ್ಯಾಡೋ ಕ್ಯಾಬಿನೆಟ್. ಅಲ್ಲಿ ನೆಕ್ಸ್ಟ್ ಯಾರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೋ ಅವನು ಶ್ಯಾಡೋ ಕ್ಯಾಬಿನೆಟ್ನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಆಗಿಬಿಟ್ಟು ಅಧ್ಯಯನ ಮಾಡ್ತಾ ತಿಳ್ಕೊತಾನೆ. ಇಲ್ಲಿ ಇಲ್ಲ. ಇಲ್ಲಿ ಒಂದು ದುರಹಂಕಾರದ ಪ್ರತೀಕವಾಗಿರುವ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸಿನ ಸಚಿವರಾಗಿದ್ದಾರೆ. ನನಗೆ ಇತ್ತೀಚೆಗೆ ಅನ್ಸೋಕೆ ಪ್ರಾರಂಭ ಆಗಿದೆ, ಅವರಿಗೆ ದುರಹಂಕಾರ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಹಂಕಾರದಿಂದ ಇರುವಂಥದ್ದು ಅವಳಿಗೆ ಎಕಾನಮಿನೇ ಗೊತ್ತಿಲ್ಲ ಅಂತ ಅವರ ಪತಿದೇವರೇ ಹೇಳಿದ್ದಾರೆ, ಅದು ನಾವು ಹೇಳಬೇಕಾಗಿಲ್ಲ. ಆಯ್ತಪ್ಪ, ಅದು ಗಂಡ ಹೆಂಡತಿ ಜಗಳ ಇರುತ್ತೆ, ಅದಕ್ಕೆ ಹೇಳ್ತಾರೆ ಅಂದ್ಕೊಳ್ಳಿ. ಬಟ್ ದೇಶದ ಸ್ಥಿತಿ ಎಲ್ಲಿ ತಂದಿಟ್ಟಿದ್ದೀರಿ ನೀವು? ಪೆಟ್ರೋಲ್ ಬೆಲೆ ಏನಾಗ್ತಿದೆ, ತರಕಾರಿ ಬೆಲೆ ಏನಾಗ್ತಿದೆ, ಸಾಮಾನ್ಯ ಜನ ಬದುಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ನಮ್ಮನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ನೀವು ದೇವ್ರ ಭಜನೆಗೆ ಹತ್ತೀರಾ, ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ, ಮೊದಲು ನನಗೆ ಒಂದು ದಿನಕ್ಕೆ 100 ರೂಪಾಯಿ ಪೆಟ್ರೋಲ್ ಹಾಕಿದರೆ ಸಾಕಾಗಿತ್ತು ನಾನು ಓಡಾಡಿದ್ರೆ ನನ್ನ ಸ್ಕೂಟ್ರಿಗೆ. ಇವತ್ತು ನಾನು 200 ರೂಪಾಯಿ ನನ್ನ ಸ್ಕೂಟ್ರಿಗೆ ಹಾಕಬೇಕು ಪ್ರತಿದಿನ ನನ್ನ ಓಡಾಟಕ್ಕೆ. ನಮ್ಮಂಥವ್ರಿಗೆ ಒಂದು 200 ರೂಪಾಯಿ ಪೆಟ್ರೋಲ್ ಒಂದು 100 ರೂಪಾಯಿ ಜಾಸ್ತಿ, 100% ಜಾಸ್ತಿ ಆಗೋದಿದೆಯಲ್ಲ, ಅದು ನಮ್ಮ ಮೇಲೆ ಮಾತ್ರ ಅಂತಿಲ್ಲ, ನಮಗದರ ಅನುಭವ ಆಗ್ತಿದೆ, ನನಗದರ ಅನುಭವ ಆಗ್ತಿದೆ. ನಾನು 100 ರೂಪಾಯಿ ಎಕ್ಸ್ಟ್ರಾ ಹೊಂದಿಸ್ಬೇಕು. ಆ ಸಂದರ್ಭದಲ್ಲಂತೂ ನೀವು ಎಲ್ಲಿಗೆ ತಗೊಂಡು ಹೋಗಿದ್ದೀರಿ ಅಂತ. ಸೊ ಆರ್ಥಿಕತೆಯ ಕುಸಿತ ಕಾಣ್ತಾ ಇದೆ. ಹಣದುಬ್ಬರದ ರಿಕಾರ್ಡ್ ದಾಖಲೆ ಸೃಷ್ಟಿಸಿದ್ವಿ ಹಣದುಬ್ಬರದಲ್ಲಿ. ಇನ್ಫ್ಲೇಷನ್ ಅಂತ ನಾವೇನು ಹೇಳ್ತೀವಿ, ಇನ್ಫ್ಲೇಷನ್ ದಾಖಲೆ ಪ್ರಮಾಣದ ಇನ್ಫ್ಲೇಷನ್ ಈ ದೇಶದಲ್ಲಿ ಆಗಿದೆ. ಆದ್ದರಿಂದ ಬಡವರಿಗೆ, ಸಾಮಾನ್ಯರಿಗೆ ಬದುಕೋಕ್ಕಾಗಲ್ಲ. ಅದ್ರ ಜೊತೆಗೆ ಮಾರ್ಕೆಟ್ನಲ್ಲಿ ಮನಿ ಫ್ಲೋ ಆಗ್ತಿಲ್ಲ. ನೀವು ಬಹುಮಟ್ಟಿಗೆ ಏನಿದೆ ಅಂದರೆ, ಇಂಥ ಸಿಚುವೇಶನ್ನಲ್ಲಿ ಆರ್ಥಿಕತೆಯ ಜ್ಞಾನ ಇರುವವರು ಏನಿದ್ದಾರೆ ಅವರು ಮಾಡೋದು ಮಾರ್ಕೆಟ್ನಲ್ಲಿ ಮನಿ ಫ್ಲೋ ಹೇಗಾಗಬೇಕು ಅಂತ. ನಾನು ಅರ್ಥಶಾಸ್ತ್ರ ಓದ್ದವನಾಗಿ ಹೇಳ್ತೀನಿ, ಯಾಕಂದರೆ ಚೆಡ್ಡಿಯವ್ರು ನಾಳೆ ಕೇಳ್ತಾರೆ, ಲಂಗೋಟಿಯವ್ರು ಕೇಳ್ತಾರೆ, ಏ ಬಡ ನಿನಗೆಲ್ಲ ಗೊತ್ತು ಮೋದಿ ಬಗ್ಗೆ ಮಾತನಾಡೋದಕ್ಕೆ ಆರ್ಥಿಕತೆ. ಅವ್ರಿಗೆ ನಾನು ಹೇಳ್ತಿರೋದು, ನಾನು ನನ್ನ ಪದವಿಯಲ್ಲಿ ಓದಿದ್ದೇನೆ ಎಕಾನಮಿ, ಆರ್ಥಿಕತೆ. ಆದ್ದರಿಂದ ಆರ್ಥಿಕತೆಯ ಸಾಮಾನ್ಯ ಜ್ಞಾನ ನನಗೆ ಇದೆ. ಮಾಲ್ದಸ್ ಥಿಯರಿ ಆಫ್ ಎಕಾನಮಿಯಿಂದ ಹಿಡಿದು ಲೇಟೆಸ್ಟ್ ಥಿಯರಿವರೆಗೆ ಗೊತ್ತು ನನಗೆ. ಮಾರ್ಕೆಟಲ್ಲಿ ಮನಿ ಫ್ಲೋ ಆಗೋದಕ್ಕೆ ನೀವು ಏನು ಮಾಡಿದ್ದೀರಿ? ಜನರ ಕೈಲಿ ಹಣ ಇಲ್ಲ, ಹಣ ಒದಗಿಸ್ಬೇಕಾಗಿದೆ. ಈ ಕೊರೋನಾ ಸಂದರ್ಭದಲ್ಲಿ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಮನಿ ಫ್ಲೋಗೆ ದಾರಿ ಮಾಡ್ತಾರೆ ಗೌರ್ಮೆಂಟೇ. ಇಲ್ಲಿ ಏನೂ ಇಲ್ಲ. ನೀವು ಸ್ಟೇಟ್ ಗೌರ್ಮೆಂಟ್ 2000 ಕೊಟ್ಟೆ, 3000 ಕೊಟ್ಟೆ, ಆಟೋದಲ್ಲಿ 3000, ಏನಾಗುತ್ತೆ 3000ದಿಂದ 2000ದಿಂದ? ಒಂದು ತಿಂಗಳ ಬದುಕಕ್ಕಾಗತ್ತೇನ್ರಿ 3000ದಿಂದ? ಬದುಕೋದಕ್ಕೊಂದು ಮಾಡಬೇಕಾದ ನಿಮ್ಮ ಹೊಣೆಗಾರಿಕೆ ಅಲ್ವಾ? ಆ ಯೋಗ್ಯತೆ ಇದ್ದರೆ ಮಾಡಬೇಕು. ಸೊ ಇದು ಭಾಳ ಪ್ಯಾಥೆಟಿಕ್ ಆದ ಸಿಚುವೇಶನ್ ಅಂತ ನಮಗೆ ಅನಿಸುತ್ತೆ ಗೌಡ್ರೆ.
ಬಡವರು ತುಂಬ ಒದ್ದಾಡ್ತಾ ಇರುವಾಗ, ಹಣವೇ ಅವರ ಕೈಯಲ್ಲಿ ಇಲ್ಲದೆ ಇರುವಾಗ, ನಮ್ಮದೇ ದೇಶದ ಕೋಟ್ಯಾಧೀಶರ ಸಂಪತ್ತು ದುಪ್ಪಟ್ಟಾಗ್ತಾ ಇರೋದು ಈ ಕೋವಿಡ್ ಹೊತ್ತಲ್ಲೇ, ಇದು ಹೇಗೆ ನಾವು ಇದನ್ನು ವೀಕ್ಷಿಸೋದು?
ಒಂದು ಬಡವ ಮತ್ತು ಶ್ರೀಮಂತರ ನಡುವಿನ ಕಂದಕ ಇದೆಯಲ್ಲ, ಅದು ಜಾಸ್ತಿ ಆಗ್ತಾ ಇರುವುದು. ಯಾವುದೇ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಆಗುವುದು ಅದೇನೆ. ಅಂದರೆ ಶ್ರೀಮಂತರು ಶ್ರೀಮಂತರಾಗ್ತಾ ಇರ್ತಾರೆ, ಬಡವರು ಬಡವರಾಗ್ತಾ ಇರ್ತಾರೆ.
ಮಧ್ಯಮ ವರ್ಗದವ್ರು ಸಾಯ್ತಿರ್ತಾರೆ. ಸೊ ಭಾಳ ಸ್ಪಷ್ಟವಾಗಿ ಈ ಸರ್ಕಾರ ಏನಿದೆ, ಕೇಂದ್ರದಲ್ಲಿರುವ ಸರ್ಕಾರ, BJP ಸರ್ಕಾರ, ಅವರು ಬಂಡವಾಳಶಾಹಿಗಳ ಪರವಾಗಿದ್ದಾರೆ ಅನ್ನೋದಕ್ಕೆ ನಮ್ಗೆ ಯಾವ ಅನುಮಾನನೂ ಇಟ್ಕೋಬೇಕಾಗಿಲ್ಲ. ನಾವು ಇವರ ಆರ್ಥಿಕ ನೀತಿಯ ಬಹುಮುಖ್ಯವಾದ ಭಾಗ ಅಂದರೆ ವ್ಯಾಪಾರ. ಅಂದರೆ ಇವರು ವ್ಯಾಪಾರಸ್ಥರು, ವ್ಯಾಪಾರಸ್ಥರ ಪಾರ್ಟಿ. ವ್ಯಾಪಾರ ಏನಿದೆ, ವ್ಯಾಪಾರಸ್ಥರು ಯಾವಾಗಲೂ ಅದೇನೋ ವ್ಯಾಪಾರಂ ಎಂಥದ್ದು ದ್ರೋಹಂ ಅಂತ ಒಂದು ಸಂಸ್ಕೃತ ನಮ್ಗೆ ಸರಿ ಬರಲ್ಲ. ಬೇರೆಯವ್ರಿಗೆ ದ್ರೋಹ ಮಾಡುವ ಆಲೋಚನೆ ಇರುವಂಥದ್ದು. ಈಗ ಅದಾನಿ ಅಂತವ್ರನ್ನ ಬೆಳೆಸೋದು, ಅವ್ರು ಭಾಳ ಸಿಸ್ಟಮೆಟಿಕ್ಕಾಗಿ ರಿಲಯನ್ಸನ್ನು ಬೆಳೆಸೋದು, ಆ ಪ್ರಕ್ರಿಯೆಯನ್ನು ಮೋದಿ ಸರ್ಕಾರ ಬಂದ ದಿನದಿಂದ ಪ್ರಾರಂಭ ಮಾಡಿತು. ಎಲ್ಲವನ್ನೂ ಅದಾನಿ ಕೊಡ್ತಾ ಹೋದದ್ದು. ಅದನ್ನು ಈ ದೇಶದ ಜನ ಯಾರೋ ಕಾಂಗ್ರೆಸ್ನವ್ರು ಪ್ರಶ್ನೆ ಮಾಡಿದ್ರು, ಆದರೆ ಕಾಂಗ್ರೆಸ್ನಿಗೆ ಅದು ಪ್ರಶ್ನಿಸುವ ಶಕ್ತಿನೂ ಇರಲಿಲ್ಲ, ಅದೊಂದು ಇಶ್ಯೂ ಮಾಡೋ ಶಕ್ತಿ ಕೂಡ ಇರಲಿಲ್ಲ. ಸೊ ನೀವು ಅದಾನಿಯನ್ನು ಎಲ್ಲಿವರೆಗೆ ಬೆಳೆಸ್ತೀರಿ ಅಂದರೆ, ದೇಶದ ಲಾಭ ಬರುವ ಏರ್ಪೋರ್ಟ್ಗಳನ್ನೆಲ್ಲ ಅದಾನಿ ಕೊಟ್ರಿ, ಲಾಸ್ ಬರೋದು ಕೊಡೋದು ಬೇರೆ. ಅದ್ರ ಜೊತೆಗೆ ಪಬ್ಲಿಕ್ ಅಂಡರ್ಟೇಕಿಂಗ್ಸ್ಗಳನ್ನು ನಾಶಪಡಿಸ್ತಾ ಹೋದ್ರಿ ಅಲ್ವಾ. ಸೊ ಅದ್ರ ಜೊತೆಗೆ ನಿಮಗೆ ಈ ರೈತರ ಏನು ಚಳವಳಿ ನಡೀತಲ್ಲ, ಮೂರು ಕೃಷಿ ಕಾನೂನು, ಈ ಕೃಷಿ ಕಾನೂನಿಗೆ ಬರುವ ಹೊತ್ತಿಗೇನೆ ಅದಾನಿಯವರ ಗೋಡನ್ಗಳು ಈ ದೇಶದಲ್ಲಿ ನಿರ್ಮಾಣವಾಗಿದ್ದು ಅನ್ನೋದು. ಅಂದರೆ ಅವರಿಗೆ ಮೊದಲೇ ಹೇಳಲಾಗಿತ್ತು, APMCಯನ್ನು ನಾಶಪಡಿಸುವ ಮೂಲಕ ಇನ್ನೊಂದರ ಮೂಲಕ you see that ಆ ಒಂದು ವ್ಯಾಪಾರವನ್ನು ನಿಮಗೆ ವಹಿಸ್ಕೊಡ್ತೀವಿ ಅಂತ ಅದಾನಿ. ಸೊ ಇದು ಬಹಳ ಸಿಸ್ಟಮೆಟಿಕ್ಕಾಗಿ BJP ಮಾಡ್ತಾ ಬಂದಿದ್ದು. ಅಂದರೆ ಕೆಲವೇ ಕೆಲವು ಬಂಡವಾಳಶಾಹಿಗಳನ್ನು ಪೋಷಿಸ್ತಾ ಬಂದಿದ್ದು. ಇನ್ನೊಂದು, ಕೃಷಿ ಕ್ಷೇತ್ರವನ್ನು ನಾಶಪಡಿಸ್ತಿರುವ ಬಗ್ಗೆ ಇಂಡಿಯಾದ GDP you see ಈ ಪ್ರಮಾಣದಲ್ಲಾದರೂ ಉಳಿದಿರೋದಕ್ಕೆ, ಅಥವಾ ವಿಶ್ವದ ಎಲ್ಲೆಡೆ ಆರ್ಥಿಕ ಹಿಂಜರಿತ ಆದಾಗ ಭಾರತದ ಆರ್ಥಿಕತೆ ಆ ಪ್ರಮಾಣದಲ್ಲಿ ಕುಸಿದೇ ಇರುವುದಕ್ಕೆ ನಮ್ಮ ಕೃಷಿ ಕ್ಷೇತ್ರದ ಭದ್ರ ಬುನಾದಿ ಕಾರಣ ಆಗಿತ್ತು. ಈಗ ಕೃಷಿ ಕ್ಷೇತ್ರ ಕೂಡ ಅಸ್ಥಿರಗೊಳ್ತಾ ಇದೆ. ಕೃಷಿಕರ ಸಹಾಯಕ್ಕೆ ಸರ್ಕಾರ ಹೋಗ್ತಾ ಇಲ್ಲ. ನೀವು ಯಾವುದೇ ಸಮುದಾಯ ನಿಮ್ಮ ಹತ್ರ ಸಹಾಯ ಕೇಳಿದ ತಕ್ಷಣ ಈ ಸರ್ಕಾರ ಅವರ ಬಾಯಲ್ಲಿ ಶ್ರೀರಾಮ ಜಪವನ್ನು ಇಡುತ್ತೆ. ನನಗೆ ಊಟ ಬೇಕು ಅಂದರೆ ಪಾಕಿಸ್ತಾನವನ್ನು ತೋರಿಸಲಾಗುತ್ತೆ. ನಮಗೆ ಊಟ ಬೇಕು ಅಂದ ತಕ್ಷಣ ದೇಶ ಪ್ರೇಮದ ಬಗ್ಗೆ ಮಾತನಾಡಲಾಗುತ್ತೆ. ನನಗೆ ಆಕ್ಸಿಜನ್ ಬೇಕಯ್ಯ ಅಂದರೆ ಉತ್ತರ ಪ್ರದೇಶದಲ್ಲಿ ಅಳ್ದವನು ಬಡಿದು ಒಳಗಾಕಲಾಯಿತು. ಈ ಸಿಚುವೇಶನ್ ಇದೆ, ಆಸ್ಪತ್ರೆ ಇಲ್ಲ ಅಂತಂದರೆ ಅದು ದೇಶದ್ರೋಹ ಅಂತ ಹೇಳಲಾಯಿತು ಅಲ್ವಾ. ಸುಳ್ಳುಗಳನ್ನು ಪ್ರಚುರಪಡಿಸಲಾಯಿತು. ಜನತಂತ್ರ ವ್ಯವಸ್ಥೆಯಲ್ಲಿ ಭಾಳ ಪ್ರಮುಖ ಸ್ತಂಭವಾಗಿರುವ ಮಾಧ್ಯಮಗಳನ್ನು ಬೇರೆ ಬೇರೆ ರೂಪದಲ್ಲಿ ಹತ್ತಿಕ್ಕುವ ಯತ್ನವನ್ನು ಮಾಡಲಾಯಿತು. ಅದು ಟ್ವಿಟರ್ ಮೇಲೆ ಇತ್ತೀಚೆಗೆ ನಡೀತಾ ಇರುವಂಥದ್ದೇ ಇದು. ಅಂದರೆ ಒಂದು ರೀತಿಯಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸಲಾಗದವರು ನಮಗೆ ರಾಮಜಪವನ್ನು ನೀಡ್ತಿದ್ದಾರೆ. ನಾವು ಯಾವುದೋ ಅರಳಿಕಟ್ಟೆಯ ಕೆಳಗಡೆ ಕೂತು ರಾಮಜಪವನ್ನು ಮಾಡಿ ನಮ್ಮ ಉಳಿದ ಜೀವನವನ್ನು ಕಳೆಯಬೇಕಾದಂಥ ಸ್ಥಿತಿ ಇದೆ. ಯಾಕಂದರೆ ಓಡೋಕ್ಕೆ ಈ ಪೆಟ್ರೋಲ್ ಹಾಕ್ಸೋಕ್ಕಾಗಲ್ಲ, ಈಗ ನನಗೂ ಆಗಲ್ಲ. ನನಗೆ 200 ರೂಪಾಯಿ ನನಗೆ ಕಷ್ಟ ಇದೆ, ಜನ ನಂಬದೇ ಇರ್ಬೋದು. ನನಗೊಂದು 200 ರೂಪಾಯಿ ಪೆಟ್ರೋಲ್ ಹಾಕ್ಸೋದು ನನಗೆ ಕಷ್ಟ ಇದೆ, ನನ್ನ ತಗೊಂಡು ನಿಮಗೂ ಕಷ್ಟ ಇದೆ. ನಾವು ಉಳಿದ ರೀತಿ ಪತ್ರಕರ್ತರಲ್ಲ ಅಲ್ವಾ? ಸೊ ಆದ್ದರಿಂದ ನಮಗೆ ಜೀವನ ನಿರ್ವಹಣೆ ನಮಗೆ ಸವಾಲಾಗಿದೆ. ಇದನ್ನು ನಾವು ಯಾರ ಮುಂದೆ ಹೇಳೋಕ್ಕಲ್ಲ. ಸಮಾಜದಲ್ಲಿ ನಮಗೆ ಒಂದು ಗೌರವ ಸ್ಥಾನ ಇದೆ ಅಂದ್ಕೊಂಡು ನಾವು ಸುಮ್ಮನೆ ಅದನ್ನ ಆ ಸ್ಥಾನ ಇಟ್ಕೊಂಡು ಈಗೇನು ಮಾಡ್ಬೇಕು ನೆಕ್ಸ್ಟು? ಯಾವುದೋ ದೇವಸ್ಥಾನದ ಕಟ್ಟೆ ಮೇಲೆ ಕೂತ್ಕೊಂಡು ಭಜನೆ ಮಾಡೋ ಸಿಚುವೇಶನ್ಗೆ ಇವ್ರು ನಮ್ಮನ್ನು ತಂದಿಟ್ಟಿದ್ದಾರೆ. ನಾವೆಲ್ಲ ಭಜನೆ ಮಾಡಬೇಕಾಗಿದೆ. ಈ ಸರ್ಕಾರ ಒಂದು ಕಡೆ ಭಜನೆ ಮಾಡ್ತದೆ, ಯಾಕಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಜನರನ್ನು ಭಜನೆಗೆ ಹಚ್ತಿದೆ, ದೀಪ ಹಚ್ಚೋದಕ್ಕೆ ಹಚ್ತಾ ಇದೆ. ಹಸಿವೆ ಆಗಿದೆ ಅಂದರೆ ದೀಪ ಹೊಟ್ಟೆ ತುಂಬಿಸಲ್ಲ ಸ್ವಾಮಿ, ಜಾಗಟೆ ಬಡಿದ್ರೆ ಹೊಟ್ಟೆ ತುಂಬಿಸಲ್ಲ ಸ್ವಾಮಿ, ರೋಗನೂ ಹೋಗಲ್ಲ, ಹೊಟ್ಟೆನೂ ತುಂಬಲ್ಲ ಅಲ್ವಾ? ಈ ಥರದ ಯಾಕೆ ಕಾರಣ ಆಗಿದ್ದಾರೆ? ಇವರಿಗೆ ಆರ್ಥಿಕತೆಯ ಜ್ಞಾನ ಇಲ್ಲ. ಬಂಡವಾಳಶಾಹಿಗೆ ಹೆಲ್ಪ್ ಮಾಡೋದು, ಅವ್ರಿಗೆ ಲಾಭ ಮಾಡಿಕೊಡೋದು, ಇವರು ಅವರನ್ನು ಬೇಕಾದಂಗೆ ಬಳಸ್ಕೊಳ್ಳೋದು, ಈ ಸಿಚುವೇಶನ್ ಬಂದಿದೆ ಗೌಡ್ರು.
ಈ ಸರ್ಕಾರ ಬಂದಾಗಿನಿಂದಲೂ ನಾವು ಗಮನಿಸ್ತಾ ಇರುವಂಥದ್ದು ಸತ್ಯವನ್ನ ಮರೆಮಾಚಿ ಭ್ರಮೆಗಳನ್ನು ಸೃಷ್ಟಿಸುವ ಕೆಲಸ. ಈಗ ಈ ಆರ್ಥಿಕತೆಯ ವಿಚಾರದಲ್ಲೂ ಒಂದು ಮಧ್ಯಮ ವರ್ಗವನ್ನು, ಈ ದೇಶದ ಮಧ್ಯಮ ವರ್ಗವನ್ನು ಒಂದು ವಿಚಿತ್ರ ಭ್ರಮೆಯಲ್ಲಿ ಸಿಲುಕಿಸಿ ಹಾಕುವ ಆರ್ಥಿಕತೆಯನ್ನೇ ತಾನೇ ಇವರು ಅನುಸರಿಸ್ತಾ ಇರೋದು.
ಅದು ನೋಡಿ, ಅದು ನೀವು ಭ್ರಮೆ ಅನ್ನುವ ಮಾತನ್ನು ಭಾಳ ಭಾಳ ಮುಖ್ಯವಾದ ಮಾತು ಇದು. ಇದು ನಮ್ಮಲ್ಲಿ ಇಂದ್ರಜಾಲ ಮಹೇಂದ್ರಜಾಲ ಅಂತಿದ್ರು, ಅಥವಾ ಮೋಡಿ ಅನ್ನೋದಿರ್ತಿತ್ತು. ಈ ಮೋಡಿಗೆ ಒಳಗಾದಂಥ ಜನ ಇರ್ತಾರಲ್ಲ, ಅವರು ಯಾರೋ ನಿರ್ದೇಶನದಂತೆ ನಡೀತಿರ್ತಾರೆ. It will take its own time to come out, you see, from that situation. ಮಾನಸಿಕ ಸ್ಥಿತಿ ಅದು. ಅಂದರೆ ಅದು ಸಾಮಾನ್ಯ ಜನರ ಮನಸ್ಸಿನ ಮೇಲೆ ದಾಳಿ ನಡೆಸಿ ಅವರ ಮನಸ್ಸನ್ನು ನಿಯಂತ್ರಿಸೋದು ತಮ್ಮ ಪರವಾಗಿ. ಸಂಮೋಹಿನಿ ವಿದ್ಯೆ ಅಂತ ಇದು ಒಂದು ರೀತಿಯ ಸಂಮೋಹಿನಿ ವಿದ್ಯೆ. ಈ ಸಂಮೋಹಿನಿ ವಿದ್ಯೆಗೆ ಅವರು ಬಳಸಿಕೊಳ್ಳುವುದು ದೇಶಪ್ರೇಮ ಅನ್ನುವ ಅವರ ಹುಸಿ ಕಲ್ಪನೆಯನ್ನು, ರಾಷ್ಟ್ರೀಯತೆಯ ಹುಸಿ ಕಲ್ಪನೆಯನ್ನು, ಪಾಕಿಸ್ತಾನ ಏನೋ ಮಾಡಿಬಿಡುತ್ತೆ ನಮಗೆ ಅನ್ನುವ ಹುಸಿ ಕಲ್ಪನೆಯನ್ನು, ಗಡಿಯಲ್ಲಿ ಏನೋ ಆಗ್ಬಿಡುತ್ತೆ ಅಂತ ಹುಸಿ ಕಲ್ಪನೆಯನ್ನು, ಭಾರತ ಮಾತೆಯ ಮುಕುಟದಲ್ಲಿ ಏನೋ ಆಗ್ತಿದೆ ಅಂತ ಹುಸಿ ಕಲ್ಪನೆ. ಈ ಮೂಲಕ ಸಾಮಾನ್ಯ ಜನರ ಮನಸ್ಸನ್ನು ಸಂಮೋಹಿನಿಗೆ ಒಳಪಡಿಸ್ತಾ ಹೋಗೋದು ಅಲ್ವಾ. ಇಷ್ಟೆಲ್ಲ ದುಃಖದ ನಡುವೆ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೆ ಮೊನ್ನೆ, ಅವರ ಅಭಿಮಾನಿಗಳು ಕೆಲವು ಹೇಳ್ತಾರೆ, ಏನೇ ನಮಗೆ ಕಷ್ಟ ಬರಲಿ, ಆದರೆ ನಮಗೆ ಮೋದಿ ಅಂತ ಒಳ್ಳೆ ಪ್ರಧಾನಮಂತ್ರಿ ಫಸ್ಟ್ ಟೈಮ್ ಏನು ಒಳ್ಳೆಯದು, ಯಾವುದು ಒಳ್ಳೆಯದು? ಪಾಕಿಸ್ತಾನ ಬೈದರೂ ಒಳ್ಳೆಯದಾ? ಕೋಮುದ್ವೇಷವನ್ನು ಸೃಷ್ಟಿ ಮಾಡಿದ್ರು ಒಳ್ಳೆಯದಾ? ಅನ್ನ ಕೊಡಿ, ನೀರು ಕೊಡಿ, ವಸತಿ ಕೊಡಿ, ಕೆಲಸ ಕೊಡಿ, ಉದ್ಯೋಗ ಕೊಡಿ ಅಂತ ಕೇಳುವ ಬದಲು ನಮ್ಮನ್ನೆಲ್ಲ ತಗೊಂಡೋಗಿ ಭಜನಾ ಮಂಡಳಿಯ ಸದಸ್ಯರನ್ನಾಗಿ ದೇಶವನ್ನು ಮಾಡ್ತಿದ್ದಾರಲ್ಲ, ಇದ ಯಾವುದು ಒಳ್ಳೆಯದು? ಆದರೆ ಅವರೆಲ್ಲ ಒಂದು ರೀತಿಯ ಭ್ರಮೆಗೊಳಗಾಗಿದ್ದಾರೆ ಈಗ. ಬಟ್ ಭ್ರಮೆ ಕಳಚುವಂಥ ಸಂದರ್ಭ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ ಸ್ವಲ್ಪ ಮಟ್ಟಿಗೆ. ಅಂದರೆ ಈ ಸ್ವಲ್ಪ ಮೋದಿಯ ಪರ ವಿರೋಧ ಹೀಗಿರುವವರು ಸ್ವಲ್ಪ ವಾಸ್ತವವಾಗಿ ಯೋಚನೆ ಮಾಡುವಂಥ ಒಂದು ಸ್ಥಿತಿಗೆ ಬರ್ತಿದ್ದಾರೆ ಏನೋ ಅಂತ. It will take its own time. ಆದರೆ ಭಕ್ತರು ಇಂಟ್ಯಾಕ್ಟ್ ಆಗಿದ್ದಾರೆ. ಈ ನಡುವೆ ಏನು ಮಾಡಲಾಗುತ್ತೆ ಅಂದರೆ ಮೋದಿ ಪರವಾದ ವಾತಾವರಣ ಸೃಷ್ಟಿಸುವ ಕೆಲಸವನ್ನು ಮಾಡ್ತಾರೆ. ಅದು ವಿದೇಶಿ, ಈಗ ಮೊನ್ನೆ ಯಾವುದೋ ಒಂದು ಸಂಸ್ಥೆ ಒಂದು ವರದಿ ಕೊಡ್ತಂತೆ, ಅಮೇರಿಕಾದ ಸಂಸ್ಥೆ. ಅದರ ಪ್ರಕಾರ ಮೋದಿಯವರ ಪಾಪ್ಯುಲಾರಿಟಿ 60% ಮೇಲಿತ್ತಂತೆ, ಬೈಡನ್ ಕಡಿಮೆ, ಉಳಿದವರೆಲ್ಲ ಕಡಿಮೆ, ಮೋದಿ ಮೇಲೆ ಅಂತ. ಸೊ ಮೊದಲನೇದಾಗಿ ಇಂಥ ಸರ್ವೆಗಳನ್ನೇ ನಾನು ನಂಬಲ್ಲ. ನಾನು ಇಂಥ ಸರ್ವೆ ಮಾಡೋ ಸಂಸ್ಥೆಗಳನ್ನು ಈ ದೇಶದಲ್ಲೋ ಈ ವಿಶ್ವದಲ್ಲಿ ಬ್ರೈಬ್ ಮಾಡೋದು ಭಾಳ ಸುಲಭವಾದದ್ದು. ಆ ಬ್ರೈಬ್ ಅಮೇರಿಕಾದವನಾಗಲಿ ರಷ್ಯಾ ದುಡ್ಡೊಬ್ಬರ ಬ್ರೈಬ್ ನಡೆಯುತ್ತೆ, ಅದು ಇರ್ಬೋದು ಒಂದು. ಎರಡನೇದಾಗಿ ಅದು ನಿಜ ಆಗಿದ್ದರೆ ಈ ದೇಶದ 61% ಜನ ಮೋದಿಯನ್ನು ಈಗಲೂ ಇಷ್ಟಪಡ್ತಾರೆ ಅಂತಾದರೆ ಅವರ ತಲೆಯ ಒಳಗೆ ಗೋವಿನ ಸಗಣಿ ಇದೆ, ಅವರು ಕುಡಿಯೋದು ಗೋಮೂತ್ರನೇ, ಅವರು ಉಳಿದಂತೆ ಕಾಣಲ್ಲ ನನಗೆ. ಯಾಕೆಂದರೆ ಇಂಥ ದುರಂತಮಯವಾದ ಒಂದು ಸ್ಥಿತಿಯಲ್ಲಿದ್ದೀವಿ ನಾವು. ಕೋವಿಡ್ ನಿರ್ವಹಣೆಯಲ್ಲಿ ನಾವು ಸೋತಿದ್ದೇವೆ, ಜನರಿಗೆ ಅನ್ನ ಕೊಡುವುದರಲ್ಲಿ ಸೋತಿದ್ದೇವೆ, ಜನರ ಕಿಸೆಯ ಒಳಗೆ ದುಡ್ಡು ಇರುವಂತೆ ನೋಡಿಕೊಳ್ಳುವುದರಲ್ಲಿ ನಾವು ಸೋತಿದ್ದೇವೆ. ಇಂಥ ಪರಿಸ್ಥಿತಿಯಲ್ಲೂ ಆ ರೀತಿ ಪಾಪ್ಯುಲಾರಿಟಿ ಇದೆ ಅಂತಂದರೆ ನನಗೆ ಗೊತ್ತಿಲ್ಲ. ನಾವು ಇದಕ್ಕಿದ್ದಂಗೆ ಅದು ಕರ್ಮ ಸಿದ್ಧಾಂತಕ್ಕೆ ಹೋಗ್ಬೇಕಾ ಏನು? ಅವ್ರದ್ದು ಕರ್ಮ, ಇವ್ರದ್ದು ಕರ್ಮ, ಕರ್ಮ ಸಿದ್ಧಾಂತಕ್ಕೆ ಹೋಗುವಂಥ ಒಂದು ವಾತಾವರಣವನ್ನು ಸೃಷ್ಟಿಸ್ತಿದ್ದಾರೆ ಅಂತ ಅನಿಸುತ್ತೆ.
ನಾವು ಕಾಣ್ತಾ ಇರುವ ಇನ್ನೊಂದು ವಿಪರ್ಯಾಸ ಆತ್ಮನಿರ್ಭರ ಅನ್ನೋದು ಒಂದು ಕಡೆಯಿಂದ, ಇನ್ನೊಂದು ಕಡೆ ಸ್ವಾಭಿಮಾನದಿಂದ ಬದುಕಬೇಕಾದ ಈ ದೇಶದ ಜನಸಾಮಾನ್ಯರನ್ನ, ಬಡವರನ್ನು, ಅವರು ಯಾವತ್ತೂ ಎಲ್ಲೋ ಕೈ ಚಾಚೋದಕ್ಕೆ ಇಷ್ಟಪಡೋದಿಲ್ಲ. ಬಡವರು ಸ್ವಾಭಿಮಾನ ಇಷ್ಟಪಡ್ತಾರೆ. ಅಂಥವರನ್ನ ತೀರಾ ಅಸಹಾಯಕರನ್ನಾಗಿ ಮಾಡಿಬಿಡೋದು, ಅವರನ್ನ ಕಂದಕಕ್ಕೆ ತಳ್ಳಿಬಿಡುವ ಒಂದು ದೊಡ್ಡ ವಿಪರ್ಯಾಸವನ್ನು ನಾವು ಕಾಣ್ತಾ ಇದ್ದೇವೆ.
ನೋಡಿ, ಇದು ಆತ್ಮನಿರ್ಭರತೆ ಅನ್ನುವುದು ಹೆಸರು ಮಾತ್ರ. ಬಟ್ ನಿಮಗೆ ಈ ಆತ್ಮನಿರ್ಭರತೆ ಅಥವಾ ದೇಶೀಯತೆಯ ಬಗ್ಗೆ ಮೊದಲು ಈ ದೇಶದಲ್ಲಿ ಮಾತಾಡಿದವರು ಮಹಾತ್ಮ ಗಾಂಧಿ ಅಲ್ವಾ? ಅವರಿಗೆ ಬಹಳ ಸ್ಪಷ್ಟವಾಗಿ ಗಾಂಧಿ ಗೊತ್ತಿತ್ತು ಮತ್ತು ಸ್ವಾತಂತ್ರ್ಯ ಚಳವಳಿ ಬೆಳೆದಕ್ಕೆ ಸಂದರ್ಭದಲ್ಲೂ ಹಾಗೆ ದೇಶೀಯತೆ ಪ್ರಶ್ನೆ ಇತ್ತು. ಅವರು ಗ್ರಾಮ ಸ್ವರಾಜ್ಯದ ಮಾತನ್ನು ಗಾಂಧೀಜಿ ಆಡ್ತಾಯಿದ್ರು. ಪ್ರತಿ ಗ್ರಾಮ ಸ್ವಾವಲಂಬನೆಯಿಂದ ಇರಬೇಕು ಅಂತ ಗಾಂಧಿ ಮಾತಾಡ್ತಾ ಇದ್ರು. ಗ್ರಾಮಕ್ಕೆ ಅವ್ರದ್ದೇ ಆ ಸ್ವಾವಲಂಬನೆ ಇದ್ದರೆ ಯಾರೇ ಏನೂ ಮಾಡೋಕ್ಕಾಗಲ್ಲ ಅಂತ ಆ ಗಾಂಧಿ ಪ್ರಣೀತವಾದ ಈ ಆರ್ಥಿಕತೆ ಇದೆಯಲ್ಲ, ಅದು ಈ ದೇಶದ ಬುನಾದಿ ಅಂತ ನಾನು ನಂಬಿದ್ದೇನೆ. ಸೊ ಇವತ್ತು ಕೂಡ ಅಂದರೆ ಒಂದು ಗ್ರಾಮವನ್ನು ನೀವು ಒಂದು ಯೂನಿಟ್ಟಾಗಿ ತಗೊಂಡ್ರೆ ಆ ಗ್ರಾಮದ ಅವಶ್ಯಕತೆಯನ್ನು ಅಲ್ಲೇ ಪೂರೈಸುವಂಥದ್ದು. ಆ ಗಾಂಧಿಗೆ ಅಂತ ತಿಳುವಳಿಕೆ ಇತ್ತು. ಇವ್ರು ಬರೀ ಆತ್ಮನಿರ್ಭರತೆ ಅಂತ ಹೆಸರು ಕೊಟ್ಬಿಟ್ಟು ಯಾರೋ 4 ಜನ ವ್ಯಾಪಾರಸ್ಥರಿಗೆ, ಇಂಡಸ್ಟ್ರಿಯಲಿಸ್ಟಿಗೆ ಅವರಿಗೆ ಮಾರಾಟ ಮಾಡ್ಕೊಳ್ಳೋದಲ್ಲ. ಸೊ ಆತ್ಮನಿರ್ಭರತೆ ಪ್ರಶ್ನೆಯ ಗಾಂಧಿ ಅಡ್ರೆಸ್ ಮಾಡಿದ್ದು. ಆದರೆ ಗೋಡ್ಸೆವಾದಿಗಳಿಗೆ ಇದು ಅರ್ಥ ಆಗಲ್ಲ. ಗೋಡ್ಸೆವಾದಿಗಳು ಗಾಂಧಿ ಬಗ್ಗೆ ಈಗ ಮೋದಿ ಅಂತ ಅವ್ರು ಮಾತಾಡ್ಬೋದು. ಗೋಡ್ಸೆವಾದಿಗಳಿಗೆ ಗ್ರಾಮ ಸ್ವರಾಜ್ಯ, ಸ್ವಾಯತ್ತತೆ, ಸ್ವಾವಲಂಬನೆ ಇದೆಲ್ಲ ಕೂಡ ಗಾಂಧಿ ನಮಗೆ ಕೊಟ್ಟಿದ್ದು ಈ ದೇಶಕ್ಕೆ ಅಲ್ವಾ? ಸೊ ಅದು ಗ್ರಾಮ ಭಾರತದಲ್ಲಿ ಮನಿ ಫ್ಲೋ ಆಗುವಂತೆ ಮಾಡ್ತಿತ್ತು ಗಾಂಧಿ. ಗಾಂಧಿ ಆರ್ಥಿಕತೆಯ ಬುನಾದಿ ಅದೇನೆ. ನಿಮಗೆ ಸ್ವಾವಲಂಬನೆ ಬಂತು ಅಂದ ತಕ್ಷಣ ಗ್ರಾಮ ಪ್ರದೇಶದಲ್ಲಿ ಮನಿ ಫ್ಲೋ ಪ್ರಾರಂಭ ಆಗುತ್ತೆ. ಆವಾಗ ಅಲ್ಲಿ ಅವರು ಸ್ವಾವಲಂಬಿಗಳಾಗ್ತಾರೆ, ಹೊರಗಡೆ ಅವಲಂಬನೆ ಇರಲ್ಲ ಅಂತ. ಸೊ ಆ ದೃಷ್ಟಿಯಿಂದ ಇವತ್ತಿನ ಅವಶ್ಯಕತೆಯೂ ಅದೇ ಆಗಿದೆ. ಆದರೆ ಆತ್ಮನಿರ್ಭರತೆ ಅನ್ನೋದು ಒಂದು ಕಾಯಿನ್ ಮಾಡಿರೋ ಹೆಸರ ಅಷ್ಟೇ. ಅವರಿಗೆ ಗ್ರಾಮ ಸ್ವರಾಜ್ಯದ ಬಗ್ಗೆ, ಗ್ರಾಮ ಭಾರತದ ಬಗ್ಗೆ ಅವರಿಗೆ ಕಲ್ಪನೆ ಇಲ್ಲ. ಯಾಕಂದರೆ ಅವರಿಗೆ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಕಲ್ಪನೆ ಇಲ್ಲ. ಅಂದರೆ ಈ ದೇಶದ ಬಹುಮುಖಿ ಸಂಸ್ಕೃತಿಯ ಅರಿವಿಲ್ಲ, ಅದು ಉಳಿಸ್ಕೊಬರ್ಬೇಕು ಅಂತಿಲ್ಲ. ಒಂದೊಂದು ಗ್ರಾಮವನ್ನು ಒಂದು ಯೂನಿಟ್ಟಾಗಿ ಮಾಡಬೇಕು ಗೊತ್ತಾಗಲ್ಲ ಅವರಿಗೆಲ್ಲವನ್ನು. ಕೇಂದ್ರೀಕರಿಸಿಕೊಂಡಂತಹ ಸರ್ವಾಧಿಕಾರಿ ಮನಸ್ಸು. ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡೋದು ಮನಸ್ಥಿತಿ, ನಾಳೆ ಯಾರೋ ಚಪರಾಸಿಗಳು ಮಾತನಾಡೋ ಮನಸ್ಥಿತಿ ಇದರಿಂದ ಬರುವಂಥದ್ದು.
ಗಾಂಧಿ ಪ್ರಣೀತ ಆರ್ಥಿಕತೆಗೆ ಇದ್ದ ಸಾಂಸ್ಕೃತಿಕ ಆಯಾಮ, ಒಂದು ಸಾಂಸ್ಕೃತಿಕ ಆಯಾಮ ಅನ್ನೋದು ಇಲ್ಲದೆ ಹೋದರೆ ಆರ್ಥಿಕತೆಗೆ ಒಂದು ಮಹತ್ವ ಇರೋದಿಲ್ಲ. ಇವರಿಗೆ ಆರ್ಥಿಕತೆ ಅನ್ನೋದು ಬರೀ ವ್ಯಾಪಾರ ಮಾತ್ರ ಆಗಿದೆ ಅಲ್ವೇ?
ಹೌದು. ಅಂದರೆ ನಿಮಗೆ ಈ ಒಂದು ಇಡೀ ಆರ್ಥಿಕತೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ, ಎಕಾನಮಿಯನ್ನು ತಿಳ್ಕೋಬೇಕಾದ್ರೆ ನೀವು ಮೊದಲು ದೇಶ, ಜನರು, ಸಂಸ್ಕೃತಿ, ಪರಂಪರೆ ಇದೆಲ್ಲವನ್ನು ಅರ್ಥಕೋಬೇಕಾಗುತ್ತೆ. ಅಂದರೆ ಆರ್ಥಿಕತೆಗೂ ಒಂದು ದೇಶದ ಸಂಸ್ಕೃತಿಗೂ ಸಂಬಂಧ ಇದೆ. ಅಂದರೆ ಒಂದು ದೇಶದ ಸಂಸ್ಕೃತಿ ಒಂದು ಮನಸ್ಸನ್ನು ರೂಪಿಸುತ್ತೆ. ಆ ಮನಸ್ಸು ಆರ್ಥಿಕತೆಯನ್ನು ವ್ಯಾಖ್ಯಾನಿಸ್ತಾ ಹೋಗುತ್ತೆ, ಹೇಗೆ ಆರ್ಥಿಕತೆ ಇರಬೇಕು ಅಂತ. ಅಂದರೆ ಭಾರತೀಯ ಸಂಸ್ಕೃತಿ ಅನ್ನೋದಿದ್ದರೆ, ಈ ಭಾರತೀಯ ಸಂಸ್ಕೃತಿ ಇಲ್ಲಿಯ ವ್ಯಾಪಾರ ಅನ್ನೋದಿದೆಯಲ್ಲ, ಅದು ಲಾಭ ಬಡುಕತನದ ವ್ಯಾಪಾರ ಅಲ್ಲ. ಇಲ್ಲಿಯ ಇದು ಬದುಕಿನ ವ್ಯಾಪಾರ. ಬದುಕನ್ನು ಅರ್ಥೈಸಿಕೊಳ್ಳೋದು ಸಮೃದ್ಧಿಯಿಂದ, ಸಂತೋಷದಿಂದ ಬದುಕುವಂಥದ್ದು. ಕೊಡಕೊಳ್ಳುವಿಕೆ ಆರ್ಥಿಕತೆ ಸಂಬಂಧ. ಇಂಡಿಯಾದ ಇಡೀ ಆರ್ಥಿಕತೆ ಡಿಫ್ರೆಂಟ್ ಆಗಲಿ, ಅದೇ ಇಂಡಿಯಾದ ಇದನ್ನು ಉಳಿಸಿರುವ ಸ್ಟ್ರೆಂತು. ಆದರೆ ಇಲ್ಲಿ ಎಲ್ಲಿಂದೋ ಬಂದ ಈ ವ್ಯಾಪಾರಿಗಳಿಗೆ ಅದು ಅರ್ಥನೇ ಆಗಿಲ್ಲ. ಅವರಿಗೆ ಆರ್ಥಿಕತೆ ಮತ್ತು ಸಂಸ್ಕೃತಿಗಿರೋ ಸಂಬಂಧ ಅರ್ಥ ಆಗಿಲ್ಲ. ಅವ್ರು ಒಂದು ಕಡೆ ನೀವು ಸಂಸ್ಕೃತಿಯನ್ನು ನಾಶಪಡಿಸ್ತಾ ಹೋದರೆ ಆರ್ಥಿಕತೆ ಕೂಡ ನಾಶಪಡಿಸ್ತಾ ಹೋಗುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ಈ ಸುದ್ದಿ ಸಂವಾದ ನಂದು ಮತ್ತು ಗೌಡ್ರದ್ದು. ಎನಿವೆ ಮತ್ತೆ ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಮಾಸ್ಕ್ ಹಾಕೋದನ್ನು ಮರಿಬೇಡಿ. ಹಾಗೆಯೇ ಸಾಮಾಜಿಕ ಅಂತರವನ್ನು ಕಾಪಾಡೋದಕ್ಕೆ ಮರಿಬೇಡಿ. ಓಕೆನಾ? Okay, fine, will meet again.